ಹೇಳ್ತೀನಿ, ಗೃ- ಗೃ- ಗೃಹಲಕ್ಷ್ಮಿ ಬಂದಿಲ್ಲ ಅಂತಿದೆ, ಏನಮ್ಮ ಅದು?
ಸರ್, ಜುಲೈದು ಕ್ರೆಡಿಟ್ ಆಗಿದೆ ಸರ್ ಈ ಮಂತ್. ಅವ್ರದ್ದು ಏನಾಗಿದೆ ಅಂತ ನಾನು ಪರ್ಸನಲಿ ಚೆಕ್ ಮಾಡಿ ಅವರಿಗೆ ಅಡ್ರೆಸ್ ಮಾಡ್ತೀನಿ ಸರ್.
ಜುಲೈವರೆಗೂ ಎಲ್ಲರೂ ಕ್ಲಿಯರ್ ಆಗಿದೆಯಾ ಇಲ್ಲಿ?
ಎಸ್ ಸರ್, ಆಗಿದೆ.
ಹಾ.
ಪರ್ಸನ್ ಅವ್ರ ಪರ್ಸನಲ್ಲಿ ಏನಾದರೂ ಆಗಿದ್ರೆ ನಾನು ಅದನ್ನು ಚೆಕ್ ಮಾಡಿ ರಿಸಾಲ್ವ್ ಮಾಡ್ತೀನಿ.
ಆಗಸ್ಟ್ ಪ್ರೋಸೆಸ್ ಆಗ್ತಾ ಇದೆಯಾ?
Yes sir, yes sir.
Okay okay ಇಲ್ಲಿ ಯಾರ ಹೆಣ್ಮಗಳು ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ರು, ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೀನಿ. ಆಗಸ್ಟ್ ವರ್ಗೂ ಆಗಿದೆ, ಪರವಾಗಿಲ್ಲ.
Okay sir, check ಮಾಡಿ.
ಓಕೆ.
Okay sir, thank you.
ಹಾ, ಇವ್ರ ಫೋನಲ್ಲಿ ಜುಲೈ ಕ್ರೆಡಿಟ್ ಆಗಿದೆ.
ಹಾಂ, thank you.
ಹಿಂದೆ ಯಾವ್ದು ಹೇಳ್ತಾ ಇದ್ರು, ಸೊ ಅದಕ್ಕೆ ನಾನು ಚೆಕ್ ಮಾಡಿದೆ, ಫೋನ್ ನಂಬರ್ ನಾನು ಚೆಕ್ ಮಾಡಿದೆ. ಓಕೆ, ಆಯ್ತು.
Thank you sir.
ಏಯ್ ನೋಡ, ಯಾರ ಹೆಣ್ಮಗಳು ಸುಳ್ಳು ಹೇಳ್ತಾ ಇದ್ದಾಳೆ. ಏಯ್, ಬೈಲ್ ಕೊಡಿ. ಅದೇಂಗ್ ಬಂದಿಲ್ಲ? ಜುಲೈ ಕ್ರೆಡಿಟ್ ಆಗಿದೆ ಇಲ್ಲಿ ನಿನ್ ಫೋನ್ಗೆ. ಅವೆಲ್ಲ ಹಳೆದೆಲ್ಲ ಕತೆ ಹೇಳ್ಬೇಡ ನನಗೆ. Your account number is credited on with two thousand rupees on three ten two thousand five from account number eight nine zero nine two five four five three. Balance balance ಎಷ್ಟಿದೆ ನೋಡಪ್ಪ? ಎರಡ್ ಸಾವಿರದ ನೂರ ಎಪ್ಪತ್ತ ಎಂಬತ್ತೆಂಟು ರೂಪಾಯಿ ಇದೆ ನಿನ್ನ ಅಕೌಂಟ್ ಅಲ್ಲಿ. ಹಾ, ಗಾಂಧಿ ಜಯಂತಿ ಹಾಕಿದ್ರೆ ಮೊನ್ನೆ ತಾನೇ ಹಾಕಿರೋದು, ಆರು ತಿಂಗಳಿಂದ ಬಂದಿಲ್ಲ ಅಂತ. ನಾನೀಗ ಸಸ್ಪೆಂಡ್ ಮಾಡ್ತಿದ್ದೆ ಅದನ್ನ. ಈಗ ಲಕ್ಷ್ಮಿಗೂ ಬೈತಾ ಇದ್ದ, ಈಗ ಫೋನ್ ಮಾಡ್ಬಿಟ್ಟು ಸಿಕ್ಕಿಲ್ಲ ಫೋನ್ಗೆ. ಅದೇ ನಾನು ಹೇಳ್ತಾ ಇರೋದು. ನೋಡಿ, ಈ ತರ ಹೇಳ್ಬಿಡ್ತಾರೆ ನೋಡ್ರಪ್ಪ ಮೀಡಿಯಾವರು.
ನಮಸ್ಕಾರ ಸರ್.
ನಂಬರು ಡೇಟ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟೆ ಎರಡೇ ನಿಮಿಷ.
ಕೆ ಆರ್ ಪುರ ಬಡಾವಣೆಯಲ್ಲಿ.
ಆ ವುಮನ್ ಅಂಡ್ ಚೈಲ್ಡ್ ವೆಲ್ಫೇರ್ ಅವ್ರು ತಗೊಂಡ್ರೆ ನಿಮಿಷ ಬರ್ತಾ ಇದೆಯಲ್ಲ ಅಂತ ಚೆಕ್ ಮಾಡಿ ಕೊಡಿಲ್ಲಿ. ನನಗೆ ತಲೆ ಕೊಟ್ಟಿರೋ ಚಕ್ಕರ್ ಹೊಡಿತಾ ಇತ್ತು ಆರು ತಿಂಗಳಂದ್ರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿಲೀಪ್.
ಅವೆಲ್ಲ ಸುಮ್ಮನೆ ಎಲ್ಲಾರ ಮುಂದೆ ಆರು ತಿಂಗಳಂತ ಅಂದ್ಬಿಟ್ರೆ ನಾವ್ ಇಲ್ಲ, ನಮ್ಮ ಅಧಿಕಾರಿಗಳು ತಪ್ಪಿರ್ಬೇಕು, ಇಲ್ಲ ನೀವು ತಪ್ಪಿರ್ಬೇಕು. ಚೆಕ್ ಮಾಡ್ತೀನಿ. ಏಯ್ ಬಾ, ನಿಂತ್ಕೊಳ್ಳಮ್ಮ ಇಲ್ಲ ನಿಮಿಷ. ರಾಜೇಂದ್ರ ಪ್ರಸಾದ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ. ನಾನು ಭಟ್ರಳ್ಳಿ ವಾಸಿ.